ಚೇಳೂರಮ್ಮ ದೇವಸ್ಥಾನದ ಇವತ್ತು ಚೇಳೂರಮ್ಮ ದೇವಸ್ಥಾನದ ಉದ್ಘಾಟನಾ ಕಾರ್ಯಕ್ರಮದ ಅಂಗವಾಗಿ ಶ್ರೀ ಡಾಕ್ಟರ್ ಹನುಮಂತನಾಥ ಸ್ವಾಮೀಜಿಯವರು ಸ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ರು.
ಸ್ವಲ್ಪ ಜೋರಾಗಿ.
ನಂತರ ಈ ನಮ್ಮ ಶ್ರೀ ನಿಕಟಪೂರ್ವ ಶಾಸಕರಾದಂಥ ಮಾಜಿ ಶಾಸಕರಾದಂಥ ವೆಂಕಟರಮಣಯ್ಯನವರು ಸಮೇತ ಎಲ್ಲರೂ ಭಾಗವಹಿಸಿದರು. ಈ ಕಾರ್ಯಕ್ರಮ ಭಾಳ ಸಂಭ್ರಮ ಸಡಗರದಿಂದ ಯಶಸ್ವಿಯಾಗಿ ನೆರವೇರಿತು. ಈ ನಮ್ಮ ಚೇಳೂರಮ್ಮ ದೇವಸ್ಥಾನವು ಸುಮಾರು ಒಂದು ನಾನು ಹುಟ್ಟಿದಾಗಿನಿಂದಲೂ ಪಾಳು ಬಿದ್ದಿತ್ತು ಪಾಳು ಬಿದ್ದಿತ್ತು. ನಮ್ಮೂರಿನ ಕೆಲ ಮುಖಂಡರು ಪ್ಲಸ್ ಎಲ್ಲ ಹುಡುಗರು ಎಲ್ಲ ಸೇರಿ ನಮ್ಮ ಯುವಜನತೆ ಎಲ್ಲ ಪಾಪ ತುಂಬ ಸಹಕಾರ ಕೊಟ್ಟು, ನಮ್ಮ ಮಂಜುನಾಥ್ ಅಂತ ಇಲ್ಲಿ ಒಬ್ಬ ಹುಡುಗ ಇದ್ದಾನೆ, ಅವನು ಇಲ್ಲಿ ಪಾಪ ವೇದಿಕೆ ಮೇಲೆ ಬಂದಿಲ್ಲ, ಅವನು ಭಾಳ ಕೆಲಸ ಮಾಡಿದ್ದಾನೆ. ನೀರು ಹಾಕೋದಂತೆ ಅದು ಎಲ್ಲ ಕೆಲಸನೂ ಅವನೇ ಜಾಸ್ತಿ ಉಸ್ತುವಾರಿ ಇಲ್ಲಿ ನಮ್ಮ ಮಟ್ಟಿಗೆ ಎಲ್ಲ ಜೀರ್ಣೋದ್ಧಾರವನ್ನು ಮಾಡಿದ್ದೇವೆ. ಇವತ್ತು ಭಾಳ ಚೆನ್ನಾಗಿ ವಿಜೃಂಭಣೆಯಿಂದ ನಡೆಯಿತು. ಈ ಏನಂದರೆ ನಮ್ಮ ದೇವಸ್ಥಾನ ಆವಾಗ ಮನೆಗೆ ಚೇಳು ಹಾವು ಚೇಳು ಬರ್ತಾ ಇದ್ದವು. ಅದಕ್ಕೇನೆ ಏನಾಗಿದೆ, ನಮ್ಮ ದೇವಸ್ಥಾನನ ಆವಾಗ ಕಟ್ಟಿದರು ನಮ್ಮ ಪೂರ್ವಿಕರು. ಆನಂತರ ಈ ಕಡೆ ಗೊಲ್ಲಳ್ಳಿಯಿಂದ ಆ ಕಡೆ ಭಾಗದ ಜನರು ಈ ಚೇಳೂರಮ್ಮನ ದೇವಸ್ಥಾನದ ಮೇಲೆ ಮಿಂಚಿತು ಅಂತ ಅಂದರೆ ಈ ಮಳೆ ಹಂಡ್ರೆಡ್ ಪರ್ಸೆಂಟ್ ಎರಡು ಮೂರು ದಿನದಲ್ಲಿ ಬಂದೇ ಬರುತ್ತೆ ಅಂತ ಹೇಳ್ಬಿಟ್ಟು ಒಂದು ನಂಬಿಕೆ ಇಟ್ಕೊಂಡು ಇದ್ದಾರೆ.
ಅಂದ್ರೆ ದೇವಸ್ಥಾನ ಪುನರ್ಜೀವನ ಗ್ರಾಮ ಎಲ್ಲಾ ಗ್ರಾಮಸ್ಥರು ಸಹಕಾರ.
ಪ್ರತಿಯೊಬ್ಬರು ಎಲ್ಲರೂ ನಮ್ಮೂರಿನ ಎಲ್ಲ ಮುಖಂಡರು, ಹಿರಿಯ ಮುಖಂಡರು, ಎಲ್ಲ ಯುವಕರು, ಹೆಚ್ಚಿನದಾಗಿ ಯುವಕರು ಪಾಪ ಭಾಳ ಕೆಲಸ ಚೆನ್ನಾಗಿ ಮಾಡಿದ್ದಾರೆ, ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿದ್ದಾರೆ. ನಾನು ತುಂಬ ನಮ್ಮೂರಿನ ಯುವಕರಿಗೆ ಮತ್ತು ಹಿರಿಯ ಹಿರಿಯ ಹಿರಿಯರಿಗೆ ಭಾಳ
ಆಭಾರಿಯಾಗಿ.
ಆಭ ಕೃತಜ್ಞತೆಯಾಗಿದ್ದೇನೆ. ನಮ್ಮ ಯಶಸ್ಸು ಇಷ್ಟು ಯಶಸ್ಸಿಗೆ ಅವರೇ ಕಾರಣೀಭೂತರು.
ಅನಾದಿ ಕಾಲದಿಂದಲೂ ಈ ಒಂದು ದೇವಾಲಯ ಇತ್ತು. ಈ ಒಂದು ದೇವಾಲಯಕ್ಕೆ ಆ, ವರ್ಷದ ಎರಡು ದಿನಗಳಲ್ಲಿ ಅಮ ಮಹಾಲಯ ಅಮಾವಾಸ್ಯೆ ಹಾಗೂ ಯುಗಾದಿ ಎಂದು ಊರಿನ ಜನರೆಲ್ಲರೂ ಸಹ ಬಂದು ಈ ಒಂದು ಪೂಜಾ ಕಾರ್ಯಕ್ರಮವನ್ನು ಮಾಡ್ತಾ ಇದ್ರು. ಆ ಒಂದು ಸಂಪ್ರದಾಯ ಇಂದಿನವರೆಗೂ ಬೆಳ್ಕೊಂಡು ಬಂದಿದೆ. ಈ ಒಂದು ದೇವಾಲಯದಲ್ಲಿ ಹೆಚ್ಚಿನ ಒಂದು ಶಕ್ತಿ ಇದೆ. ಕಾರಣ ಏನಪ್ಪಾ ಅಂದ್ರೆ, ಯಾರ್ದ ಯಾವುದಾದ್ರೂ ಒಂದು ಮನೆಯಲ್ಲಿ ಒಂದು ಹಾವು ಚೇಳು ಅಂದ್ರೆ ವಿಷಜಂತುಗಳು ಕಂಡು ಬಂದಲ್ಲಿ ಈ ಒಂದು ದೇವಾಲಯಕ್ಕೆ ಬಂದು ಪೂಜೆ ಮಾಡಿಸಿದ್ರೆ ಆ ವಿಷಜಂತುಗಳು ಮಾಯವಾಗ್ತಿದ್ದವು. ಆ ಒಂದು ಆ ಶಕ್ತಿ ದೇವಾಲಯಕ್ಕೆ ಇದೆ. ಮುಂದಿನ ದಿನಗಳಲ್ಲೂ ಸಹ ಈ ಇಂತಹ ಒಂದು ದೇವಾಲಯವನ್ನ ಪುನರುಜ್ಜೀವನಗೊಳಿಸಿದಂತಹ ನಮ್ಮ ಗ್ರಾಮದ ಯುವ ತಂಡ ಅವರಿಗೆ ನಾವು ಒಂದು ಜಯಕಾರವನ್ನು ಕೊಡಬೇಕಾಗಿದೆ. ಆ ಒಂದು ಯುವಕರ ತಂಡ ಮತ್ತೆ ಊರಿನ ಗ್ರಾಮಸ್ಥರು ಹಾಗೂ ಈ ದೇವಾಲಯಕ್ಕೆ ಸಹಕರಿಸಿದ ಸರ್ವರಿಗೂ ಸಹ ನಾವು ಆತ್ಮೀಯವಾಗಿ ಕೋನೇನಹಳ್ಳಿ ಗ್ರಾಮದ ಜನತೆಯ ಪರವಾಗಿ ವಂದನೆ ಹಾಗೂ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇವೆ. ಧನ್ಯವಾದಗಳು ಸರ್. ಹಾಗೂ.